ನಮಸ್ಕಾರ muniswamy.
ಅಣ್ಣ ನಮಸ್ತೆ.
ಇದು ಒಂದು ವಿಶೇಷವಾದ್ದು ನಿಮ್ಮ ಹತ್ರ ವಿದ್ಯೆ ಐತೆ, ಅದನ್ನು ನಮ್ಮ ವೀಕ್ಷಕರಿಗೆ ತೋರ್ಸೋಣ ಅಂತ ಇವತ್ತು.
ಹಾಂ
ಇದರಲ್ಲಿ ಮುಖ್ಯವಾಗಿ ಇವಾಗ ಎಲೆ ಅಡಿಕೆ ಯಾರು ತರ್ತಾರೆ ತಂಬಲ, ಅವರು ಎಷ್ಟು ಎಲೆ, ಎಷ್ಟು ಅಡಿಕೆ, ಎಷ್ಟು ಐಟಮ್ಸ್ ಅವರಲ್ಲಿ ಇದೆ ಅನ್ನೋದನ್ನು ನೀವು ಹೇಳ್ತೀರಾ ಅನ್ನೋದು ಐತೆ ವಿಚಾರ.
ಹ್ಞೂ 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 ಹ್ಞೂ
ಅದನ್ನು ಚಾನ್ಸ್ ಸಿಕ್ಕಿರಲಿಲ್ಲ ತೋರ್ಸೋಕೆ ನನಗೆ.
ಹ್ಞೂ
ಇವತ್ತಿಲ್ಲಿ ಅದೇ ಥರದ್ದು ಒಂದು prashne ಮಾಡ್ತಾಯಿದ್ದೀರಾ, ಹಾಗಾಗಿ ಈ ಇದರಲ್ಲಿ ಒಂದು ಸರಿ ತಿಳಿಸ್ಬಿಡಿ.
ಹ್ಞೂ ಹ್ಞೂ
ಇವಾಗ ಇವರು ಯಾರಂತ ನಮ್ಗೆ ಗೊತ್ತಿಲ್ಲ, ಬಟ್ ಇಲ್ಲಿ ಬಂದು prashne ಕೇಳ್ತಾವ್ರೆ.
ಹ್ಞೂ ಹ್ಞೂ ಹ್ಞೂ
ಅವ್ರ ಎಲೆ ಅಡಿಕೆ ಎಷ್ಟು ತಂದವ್ರಂತ ನೀವು ಹೇಳ್ಸ್ ಹೇಳ್ಬೋದಾ ಈಗ?
ಹಾಂ, ಎಲೆ ಅಡಿಕೆ ಏನೇನು ತಂದಿದ್ಯಪ್ಪ ಈಗ? ಎಲೆ ಅಡಿಕೆ ಮತ್ತು ಇನ್ನೇನು ತಂದಿದ್ಯಾ?
ಕರ್ಪೂರ, ಊದ್ಬತ್ತಿ, ಬಾಳೆಹಣ್ಣು, ಕಾಯಿ,
ಕರ್ಪೂರ, ಊದುಬತ್ತಿ, ಬಾಳೆಹಣ್ಣು, ಕಾಯಿ, ಆಮೇಲೆ ಕರ್ಪೂ ಇದು ನಿಂಬೆಹಣ್ಣು.
ಹ್ಞೂ ಹ್ಞೂ
ಬಳೆ, ಜಾಕೆಟ್, ಬಳೆ.
ಹಾಂ ಹಾಂ ಇಲ್ಲಿ
ಹ್ಞೂ ಹ್ಞೂ
ಎಷ್ಟೆಷ್ಟು ಇದೆ, ಯಾವ್ಯಾವ್ದು ಎಷ್ಟೆಷ್ಟಿದೆ ಇದು ಪ್ರಶ್ನೆಯಲ್ಲಿ ಬರೋಂಥದ್ದು.
ಹ್ಞೂ ಹ್ಞೂ
ಆಮೇಲೆ ಅವ್ರ ಸಮಸ್ಯೆ ಏನಿದೆ ಮತ್ತು ಅವ್ರಿಗೆ ಆ ಇದ್ರ ಮೇಲೆ, ಆ ಶಾಸ್ತ್ರದ ಆಧಾರದ ಮೇಲೆ ಪರಿಹಾರ ಏನಿದೆ, ಸಮಸ್ಯೆ ಏನಿದೆ, ಪರಿಹಾರ ಏನಿದೆ, ಇದನ್ನು ಕಂಡುಕೊಳ್ಳುವಂಥದ್ದು.
ಹ್ಞೂ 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 ಓಕೆ.
ಹಾಕಪ್ಪ ಕವಡೆ,
ಹ್ಞೂ
ಬೇಗ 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 ಹಾಕ್ತಾಯಿರು. ಹಾಂ, ಹಾಕು, ಹಾಕ್ತಾಯಿರು, ಫಾಸ್ಟ್ ಫಾಸ್ಟಾಗಿ ಹಾಕ್ತಾಯಿರು. ಹಾಂ, ಎತ್ತಿಕ್ ಎತ್ತಿಕ್ ಬೇಗ ಎತ್ತಿಕ್. ಹಾಂ ಹಾಂ, ಹಾಕು ಹಾಕು ಹಾಕು, ನಿಲ್ಸು. ಬಾ ಇವಾಕೀಗ ಹಾಕು ಬೇಗ. ಎಲ್ಲ ಬಾರ್ಲಾ ಜೀರೋ ಹಾಕು ಹಾಕು.
ಎರಡು. ಹ್ಞೂ ಹ್ಞೂ ಅವ್ರ ಕೈಲಿ ಕೊಡು. ಇನ್ನೊಂದು ಸಾರಿ ಹಾಕ್ಬಿಡು, ಇನ್ನೊಂದು ಸಾರಿ ಹಾಕ್ಬಿಡು. ಹ್ಞೂ ಅವ್ರ ಕೈ ಕೊಟ್ಬಿಡು.
ಇವ್ರು ಬೇರೆ ಅಲ್ವಾ?
ಹಾಂ, ಅವ್ರು ಬೇರೆ. ಹಾಕು ಹಾಕು ಹಾಕು, ಫಾಸ್ಟ್ ಫಾಸ್ಟಾಗಿ. ಹಾಂ ಹ್ಞೂ ಹಾಕು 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 ಹಾಕು, ಬೇಗ ಬೇಗ ಹಾಕ್ಬೇಕು. ಹ್ಞೂ ಹ್ಞೂ ಬಿಡು. ನಿಮ್ಮ ಸಮಸ್ಯೆನ ಮನಸ್ಸಿನಲ್ಲಿ ಅಂದ್ಕೋ. ನಿಮ್ಮ ಮನೆಯಲ್ಲಿ ಏನು ಸಮಸ್ಯೆ ಅನಿಸುತ್ತೋ ನಿನಗೆ, ಏನು ಅನಿಸುತ್ತೋ ಅದನ್ನು ಅಂದ್ಕೋ. ಮತ್ತು ಅದು ಏನಿಂದ ಬರ್ತಿದೆ ಅಂತ ಮನಸ್ಸಲ್ಲಿ ಪ್ರಶ್ನೆ ಇಟ್ಕೋ. ಮತ್ತು ಅದಕ್ಕೆ ಏನು ಪರಿಹಾರ ಅಂತ ಮನಸ್ಸಲ್ಲಿ ಇಟ್ಕೋ. ಯಾವುದಾದ್ರೂ ಒಂದು ದೇವ್ರನ್ನ ಮನಸ್ಸಲ್ಲಿ ಅಂದ್ಕೊಂಡು ಇದು ಸಂಕಲ್ಪ ಮಾಡ್ಕೊ ಮನಸ್ಸಲ್ಲಿ. ಹಾಕು ಅದನ್ನು, ಹಾಕು, ಬೇಗ ಬೇಗ ಹಾಕು, ಬೇಗ ಬೇಗ ಹಾಕು. ಹ್ಞೂ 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 ನಿನ್ನ ಹೆಸ್ರೇನಪ್ಪ? ಹ್ಞೂ
ಸಾಕಾಗೋದು ನಮ್ಮ
ಹಾಕು, ನಿಧಾನ ಬಾ ಶಿವ.
ಹ್ಞೂ
ಹಾಕ್ಲಾ?
ಬಿಡು. ನಿನ್ನ ಹೆಸರೇನಪ್ಪ? ಇವ್ರು ತಗೊಳ್ಳೋದ್ಮ
ಹ್ಞೂ ಹೇಳಿ, ಇವ್ರದ್ದೇನು ಎಷ್ಟು ಯಾವ ಥರ ಅದರ ವಿಚಾರ ತಿಳಿಸಿ.
ಹೇಳ್ತೀನಿ. ಹಾಂ, ತಗೊಳ್ಳಿ.
ಹ್ಞೂ
ಈಗ ಇಲ್ಲಿ ಬರೆದಿರೋ ಇಟ್ಬಿಡ್ತೀನಿ ಓಪನ್ನಾಗಿ, ಆಯಿತಾ?
ಹ್ಞೂ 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 ಹ್ಞೂ
ಅಡಿಕೆ ಇವ್ರ ಕವರ್ ಒಳಗಡೆ
ಓಪನ್ ಮಾಡಿ, ಆಮೇಲೆ ಓಪನ್ ಮಾಡೋಣವಾ? ಹೇಳಿ ನೀವು ಫಸ್ಟ್.
ಆಮೇಲೆ ಓಪನ್ ಮಾಡೋಣ, ನೀವು ಫಸ್ಟ್ ನೋಡ್ಕೊಂಬಿಡಿ.
ಓಕೆ, ಹೇಳಿ ಹೇಳಿ.
ಆಮೇಲೆ ಕರೆಕ್ಟಾಗಿದ್ರೆ ರೈಟ್ ಮಾರ್ಕ್ ಹಾಕ್ಕೊಳ್ತಾ ಹೋಗ್ತೀನಿ.
ಸರಿ ಸರಿ,
ಅವ್ರ ಕವರಲ್ಲಿ ಅಡಿಕೆ ಅನ್ನೋದು ಇಪ್ಪತ್ತೆರಡು ಬಂದಿದೆ.
ಓಕೆ,
ಆಮೇಲೆ ರೈಟಾ ರಾಂಗ್ ಅಂತ ನೋಡ್ಕೊಳ್ಳೋಣ.
ಆಯಿತು.
ಎಲೆ ಬಂದು ಇಪ್ಪತ್ತು ತೋರಿಸ್ತಿದೆ.
ಹ್ಞೂ ಓಕೆ. ಕಡ್ಡಿ.
ಕಡ್ಡಿ ಬಂದು ಊದು ಕಡ್ಡಿ ಬಂದು ಆರು ತೋರಿಸ್ತಿದೆ.
ಹ್ಞೂ
ಕರ್ಪೂರ ಬಂದು ಸೇಮ್ ಆರೇ ತೋರಿಸ್ತಿದೆ.
ಹ್ಞೂ ಹ್ಞೂ
ಬಾಳೆಹಣ್ಣು ಬಂದು ಹದಿನಾಲ್ಕು ತೋರಿಸ್ತಿದೆ.
ಹ್ಞೂ
ನಿಂಬೆಹಣ್ಣು ಬಂದು ನಾಲ್ಕು ತೋರಿಸ್ತಿದೆ.
ಹ್ಞೂ
ಈಗ count ಮಾಡಿ.
ಓಕೆ, ಓಪನ್ ಮಾಡಿ ಸರ್.
ತೆಂಗಿನಕಾಯಿ ಒಂದೇ ಇರುತ್ತೆ.
ಹಾಂ ಹಾಂ ಓಕೆ.
ಆಮೇಲೆ ಹೂವು ಬಂದು ಎರಡು ಮೂರು ವೆರೈಟಿ ಇರುತ್ತೆ.
ಹಾಂ
ಅರಿಶಿನ ಕುಂಕುಮ ಅದನ್ನು ತಗೊಳ್ಳೋದಿಲ್ಲ.
ಓಕೆ,
ಜಾಸ್ತಿ ಐಟಮ್ ಇರೋದು ಇವೇ.
ಹೌದು,
ಅರಿಶಿನ ಕುಂಕುಮ ಎರಡು, ಎಲ್ಲರೂ ತರೋದು ಎರಡೇ.
ಎರಡೇ ಇರುತ್ತೆ
ಕಾಯಿ ತರೋದು ಒಂದು, ಎಲ್ಲರೂ ತರೋದು ಒಂದೇ.
ಅಷ್ಟೆ,
ಬಾಳೆಹಣ್ಣು ವಿಚಿತ್ರ ತರ್ತಾರೆ, ಎರಡು ತರ್ತಾರೆ, ಹತ್ತು ತರ್ತಾರೆ, ಅದ್ರ ಮೇಲೆ ಇರ್ತದೆ.
ವ್ಯತ್ಯಾಸ ಇರುತ್ತೆ.
ಇದರಲ್ಲಿ ಚೆಕ್ ಮಾಡಿ ಓಪನ್ ಮಾಡಪ್ಪ, ಓಪನ್ ಮಾಡು.
ಓಪನ್ ಮಾಡಿ ಸರ್. ಇವಾಗ ನೀವು ಹೇಳಿ ಫಸ್ಟು, ಇದಕ್ಕೆ ಮೊದಲು ಎಲ್ಲನೂ ಓಪನ್ ಮಾಡಿದ್ರಾ? ಇದೇ ಫಸ್ಟ್ ಅಲ್ವಾ?
ಇಲ್ಲ ಸರ್, ಎಲ್ಲಿ ಓಪನ್ ಮಾಡಿಲ್ಲ ಇದು.
ನೀವು ತೊಗೊಂಡು ಸೀದಾ ಇಲ್ಲೇ ಬಂದಿದ್ದೀರಾ.
ಹ್ಞೂ
ಈಗ ಡೈರೆಕ್ಟ್ ಇಲ್ಲೇ ಫಸ್ಟ್ ಓಪನ್, ನೀವು ಕೂಡ ನಿಮಗೂ ಗೊತ್ತಿಲ್ಲ ಎಷ್ಟಿದೆ ಅಂತಲ್ಲ, ತೊಗೊಂಡು ಅಂಗಡಿಯಿಂದ ಸೀದಾ ಬಂದಿದ್ದೀರಾ.
ಇಲ್ಲ ಇಲ್ಲ ಇಲ್ಲ. ಹೌದು ಹೌದು.
ಓಕೆ, ಓಪನ್ ಮಾಡಿ. ಸೆಂಟ್ರಲ್ ಅಲ್ಲೇ ಇಡಿ, ಮುಂದೆ ಕಾಣಂಗಿಡಿ. ಹಾಂ, ಅಲ್ಲೇ ಇಡಿ.
ಬಾಳೆಹಣ್ಣು ದಪ್ಪಗೆ ಕಾಣಿಸ್ತಿದೆ, ಬಾಳೆಹಣ್ಣು ಲೆಕ್ಕ ಮಾಡಪ್ಪ.
ಫಸ್ಟ್ ಬಾಳೆಹಣ್ಣು ಲೆಕ್ಕ ಹಾಕಿ ಮಾಡಿರಿ.
ಹಾಂ, ಫಲ ಹದಿನಾಲ್ಕು ಇರಬೇಕು ನಮ್ಮ ಲೆಕ್ಕ.
ಎರಡು, ನಾಲ್ಕು, ಆರು, ಎಂಟು, ಹತ್ತು, ಹನ್ನೆರಡು, ಹದಿನಾಲ್ಕು.
ಹಾಂ, ಕರೆಕ್ಟ್ ಇದೆಯಾ?
ಹಾಂ, ಕರೆಕ್ಟ್ ಇದೆ ರೀ.
ಹದಿನಾಲ್ಕು. ಒಬ್ಬ ಅಲ್ಲೇ ಎಷ್ಟು ಬರ್ದಿದ್ರಿ ಬಾಳೆ?
ಹದಿನಾಲ್ಕು ಬಾಳೆ ಇಲ್ಲಿದೆ.
ಓಕೆ, ನೆಕ್ಸ್ಟು.
ಕ್ಯಾಮ್ರಾಗೆ ತೋರಿಸು, ಲೆಕ್ಕ ಮಾಡ್ಕೊಂಡು.
ಗೊತ್ತಾಯಿತು ಗೊತ್ತಾಯಿತು ಗೊತ್ತಾಯಿತು, ನೀವು ಹೇಳಿ ಲೆಕ್ಕ ಹಾಕಿದ count ಸಿಕ್ತು. ನೆಕ್ಸ್ಟ್ ಬನ್ನಿ.
ಹ್ಞೂ ನಿಂಬೆಹಣ್ಣು ತೆಗಿ, ಕವರ್ ತೋರಿಸು, ಕವರ್ ಕ್ಯಾಮ್ರಾಗೆ.
ನಂಗೆ ಕಾಣಿಸುತ್ತೆ ಕಾಣಿಸುತ್ತೆ, ನೀನು ತೆಗಿ.
ಹಾಂ, ನಿಂಬೆಹಣ್ಣು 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 ತೆಗಿ.
ನಿಂಬೆಹಣ್ಣ ಎಲೆ? ನಿಂಬೆಹಣ್ಣು ಐದು ಇದಾವೆ.
ಐದಿದ್ದಾವೆ.
ಐದು ಇದೆಯಾ? ಇದರಲ್ಲಿ ಒಂದು ನಾಲ್ಕು ಬಂದಿದೆ, ಇದರಲ್ಲಿ ಒಂದು ಮಿಸ್ಟೇಕ್ ಇದೆ, ಅದೇನು ಅಂತ ಹೇಳ್ತೀನಿ ನಾನು.
ಓಕೆ, ಹೌದಾ?
ಹಾಂ, ನಾಲ್ಕು ಬಂದಿದೆ ಇದರಲ್ಲಿ, ಒಂದು ರೈಜ್ ಇದೆ, ಯಾಕಂತ ಹೇಳ್ತೀನಿ.
ಹಾಂ, ಓಕೆ.
ಆಮೇಲೆ ಕರ್ಪೂರ ಬಿಳ್ಳೆಗಳು ಆರು ಅಂತ ಬಂದಿದೆ ನೋಡಿ, ಚೆಕ್ ಮಾಡಪ್ಪ.
ಹಾಂ, ಕರ್ಪೂರ ಬಿಲ್ಲೆ ತೋರಿಸಿ.
ಹಾಂ,
ಹ್ಞೂ,
ಆರಿದೆ ಗುರುಗಳ.
ಆರೇ ಇದೆಯಾ? ಓಕೆ, ಅಲ್ಲಿನೂ ಆರೇ ಇದೆ.
ಹಾಂ, ಕರ್ಪೂರ ರೈಟ್ ಆಯಿತು, ಬಾಳೆಹಣ್ಣು ರೈಟ್ ಆಯಿತು.
ಹಾಂ, ಓಕೆ, ಕಡ್ಡಿ.
ಕಡ್ಡಿ ಪಾಕೆಟ್ ಒಳಗಡೆ ಆರು ಇರಬೇಕು ನಮ್ಮ ಪ್ರಕಾರ.
ಹ್ಞೂ, ತೋರಿಸಿ.
ಆರಿದೆ ಗುರುಗಳ.
ಆರು ಇದೆಯಾ?
ಆರ ರೈಟ್ ಹಾಕ್ಲಾ?
ಓಕೆ. ಹ್ಞೂ ಹ್ಞೂ
ಎಲೆ ಇಪ್ಪತ್ತಿರಬೇಕು.
ಹ್ಞೂ ಎಲೆ ತೆಗಿ. ಎರಡು ಕಟ್ಟೈತೆ, ಎರಡೇ ಎಲೆ.
ಹಾಂ, ಎರಡು ಕಟ್ಟಿದೆ,
ಅವು ಹಿಂದಗಡೆ ಒಳಗೆ
ಹೌದಾ?
ಎರಡು ಜಂಟ್ ಇದ್ದಿದ್ದೆ.
ಹೌದಾ?
ನಾವು ಇದು ಅಡಿಕೆ ಇದ್ರಾಗ ಕಟ್ಟಿದ್ವಿ ಅಷ್ಟೇ.
ಸರಿ, ಆಯಿತು, ಚೆಕ್ ಮಾಡಿ, count ಮಾಡಿ, count ಮಾಡು.
ಹ್ಞೂ, ಸೇರಿಸ್ಕೊ. ನೀನು ಹೆಂಗೆ ಲೆಕ್ಕ ಮಾಡ್ಕೊಂಡಿದ್ದಿ ಹಂಗೆ ಲೆಕ್ಕ ಮಾಡ್ಕೊ ಅಷ್ಟೆ.
ಹ್ಞೂ
ಅಡಿಕೆ ಹುಷಾರಪ್ಪ.
ಹಾಂ, ಅಡಿಕೆ ಒಂದು ದಬ್ಬಾಕ್ಬಿಟ್ಟು ಮಿಸ್ ಮಾಡ್ಕೋಬೇಡ.
ಹ್ಞೂ
ಅದರಲ್ಲಿ ಏರುಪೇರು ಯಾವ್ದು ಬರುತ್ತೋ ಅದ್ರ ಮೇಲೆ prashne ಚೇಂಜ್ ಆಗುತ್ತೆ.
ಹ್ಞೂ ಹ್ಞೂ
ಹಿಂಗೆ ಹೊಳ್ಬೇಕಾರೆ ಸಮಸ್ಯೆ ಇಲ್ಲಿ ಹಿಂದಕ್ಕೆ.
ಹ್ಞೂ,
ಹ್ಞೂ count ಮಾಡು.
ಎರಡು, ನಾಲ್ಕು, ಆರು, ಎಂಟು, ಹತ್ತು, ಹನ್ನೆರಡು, ಹದಿನಾಲ್ಕು, ಹದಿನಾರು, ಹದಿನೆಂಟು, ಇಪ್ಪತ್ತು.
ಇಪ್ಪತ್ತಿದೆಯಾ?
ಹಾಂ, ಇಪ್ಪತ್ತಿದೆ.
ಇಲ್ಲಿ ಟಿಕ್ ಮಾರ್ಕ್ ಹಾಕ್ಬೋದಾ?
ಓಕೆ, ಕರೆಕ್ಟ್ ಇದೆಯಾ ಅಲ್ಲಿ?
ಎಲೆ ಎಲೆ ಇಪ್ಪತ್ತು ಟಿಕ್ ಮಾರ್ಕ್ ಹಾಕ್ತೀನಿ.
ಹಾಂ, ಇಪ್ಪತ್ತು ಮಾರ್ಕ್ ಇದೆ.
ಓಕೆ, ಅಡಿಕೆ.
ಅಡಿಕೆ ಈಗ
ಹ್ಞೂ ಹ್ಞೂ
ಎರಡು, ನಾಲ್ಕು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು.
ಇಪ್ಪತ್ತೆರಡಿದೆ
ಇಪ್ಪತ್ತೆರಡು ಇದೆಯಾ?
ಅಲ್ಲಿ, ಇಪ್ಪತ್ತೆರಡಾ?
ಟಿಕ್, ಹಾಂ, ಇಲ್ಲಿ ಇಪ್ಪತ್ತೆರಡು ಇದೆ.
ಕರೆಕ್ಟ್ ಇದೆ. ಓಕೆ.
ಟಿಕ್ ಟಿಕ್ ಮಾರ್ಕ್ ಹಾಕ್ಬೋದಾ?
ಹ್ಞೂ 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 ಓಕೆ, ಎಲ್ಲ ಕರೆಕ್ಟ್ ಇದೆಯಾ ಇವರೇ? ನೀವು ತಂದಿದ್ದು ಅಲ್ಲಿ ಬರೆದಿರೋದು ನಿಂಬೆಹಣ್ಣು ಮಾತ್ರ ಒಂದು ಎಕ್ಸ್ಟ್ರಾ.
ಎಲ್ಲ ಕರೆಕ್ಟ್ ಇದೆ ಗುರು. ಒಂದು ಎಕ್ಸ್ಟ್ರಾ ಬಂದಿದೆ.
ಒಂದು ಎಕ್ಸ್ಟ್ರಾ ಇದೆ.
ಯಾಕೆ ಅದು ಮುನ್ಷಮಣ್ಣ?
ಹಾಂ, ಇಲ್ಲಿ ಇಲ್ಲಿ ಎಲೆ ಎಷ್ಟು ಸಂಖ್ಯೆ ಇದೆ, ಅಡಿಕೆ ಎಷ್ಟು ಸಂಖ್ಯೆ ಇದೆ, ಕಡ್ಡಿ ಎಷ್ಟಿದೆ, ಈ ಕೌಂಟಲ್ಲೇ ಇವ್ರ ಮನೆ ಸಮಸ್ಯೆಗಳು ಓಪನ್ ಆಗುತ್ತೆ.
ನಿಂಬೆಹಣ್ಣು ಎಲ್ಲದರಲ್ಲೂ ಸರಿ ಬಂದಿದೆ. ಹಾಂ. ಹ್ಞೂ ಹ್ಞೂ ಓಕೆ ಓಕೆ ಹ್ಞೂ
ಈಗ ಎಲ್ಲ ಸಮಸ್ಯೆಯಲ್ಲಿ ಈಗ ಒಂದು ನಿಂಬೆಹಣ್ಣು ಅಂದರೆ ಒಂದು ಭೂಮಿಗೆ ಸಂಬಂಧಪಡ್ತದೆ, ಗೋಲಾಕಾರದ ರೌಂಡಾಕಾರದಲ್ಲಿದೆ.
ಹ್ಞೂ ಓಕೆ. ಹಾಂ ಹಾಂ ಹ್ಞೂ
ತೆಂಗಿನಕಾಯಿ ಅಂದರೆ ಪಿಂಡಾಂಡ, ಅಂಡಾಂಡ ಪಿಂಡಾಂಡ, ಮಕ್ಕಳ ಪಾಲ ಸಮಸ್ಯೆ ಬರ್ತದೆ, ಮನೆಯಲ್ಲಿ ಜೀವದಾನಗಳ ಸಮಸ್ಯೆ ಕಾಣ್ತದೆ ಅದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಈ ನಿಂಬೆಹಣ್ಣು ಅಂದರೆ ಈಗ ಭೂಗೋಳದ ಪ್ರಕಾರ ನಮಗೆ ಭೂಮಿ ಯಾವ ಆಕೃತಿನಲ್ಲಿ ಇದೆಯೋ ಅದನ್ನು ಸೂಚನೆ ಕೊಡ್ತದೆ ನಿಂಬೆಹಣ್ಣು.
ಹ್ಞೂ ಹ್ಞೂ
ಇಲ್ಲಿ ಇವ್ರು ಭೂಮಿ ವಿಚಾರಕ್ಕೆ ಬಂದಿದ್ದಾರೆ ಅಂತ ಲೆಕ್ಕ ಕೇಳ್ಕೋಬೋದು.
ಹೌದಾ ಇವರೇ? ಭೂಮಿ ವಿಚಾರನಾ?
ಹೌದು, ಭೂಮಿ ವಿಚಾರ
ಸೊ ಅದು ನಿಮ್ಗೆ ಇಲ್ಲಿ ಪಾಯಿಂಟ್ ಅಲ್ಲಿ ಏನರಲ್ಲಿ ಐತೆ, ಹಂಗಾಗಿ ಅದು ಅವ್ರ prashne ಏನಕ್ಕೆ ಬಂದವ್ರೆ ಅನ್ನೋದು ನಿಮ್ಗೆ ಕಂಡು ಕಂಡುಹಿಡಿತೀರಾ.
ಗೊತ್ತಾಗುತ್ತೆ. ಹಾಂ,
ಸೊ ಭೂಮಿ ಸಮಸ್ಯೆ
ಭೂಮಿ ಸಮಸ್ಯೆ ಅಂತ ಬಂದಿರೋದು.
ಭೂಮಿ ಸಮಸ್ಯೆನಲ್ಲಿ ಬಂದಾಗ ಭೂಮಿನಲ್ಲಿ ಏರುಪೇರುಗಳಿದ್ದಾವೆ. ಆ ಜಾಗ,
ಹಾಗಾಗಿ ಅದರಲ್ಲಿ ಮಿಸ್ಟೇಕ್ ಆಗಿತ್ತು.
ಹಾಂ, ಆ ಜಾಗ ಯೋಗ್ಯ ಇಲ್ಲ. ಅವ್ರು ಏನು ಕೇಳಕ್ಕೆ ಬಂದಿದ್ದಾರೋ ಆ ಜಾಗ, ಆ ಭೂಮಿ ವಿಚಾರದಲ್ಲಿ ಅದು ಸೈಟ್ ಆಗ್ಬೋದು, ಜಮೀನು ಆಗ್ಬೋದು, ಹೊಲ ಗದ್ದೆ ಆಗ್ಬೋದು, ಅದರಲ್ಲಿ ದೋಷ ಇದೆ, ಆ ಜಾಗ ದೋಷ ಇದೆ, ಇವ್ರಿಗೆ ಆ ದೋಷದಿಂದ ಸಮಸ್ಯೆಗಳು ಬರ್ತಿದೆ, ಆ ಜಾಗದಿಂದ ಸಮಸ್ಯೆಗಳು ಬರ್ತಿದೆ, ಆ ಜಾಗವನ್ನು ಪರಿಶುದ್ಧ ಮಾಡ್ಕೋಬೇಕು ಅಂತ ಹೇಳ್ತಿದ್ದೆ prashne.
ಓಕೆ,
ಆ ಜಾಗ ಅಶುದ್ಧವಾಗಿದೆ.
ಸೊ ಅದಕ್ಕೆ ಸಂಬಂಧಪಟ್ಟಂತೆ ನೀವು ಪರಿಹಾರ ಕೊಡಬೇಕೀಗ.
ಹಾಂ,
ಇವ್ರ ಪ್ರಶ್ನೆನ ಅವ್ರು ಹೇಳಕ್ಕೂ ಮೊದಲೇ ನೀವು ಕಂಡುಹಿಡಿದು ಅದಕ್ಕೆ ಪರಿಹಾರ ನೆಕ್ಸ್ಟು ನೀವು
ಪರಿಹಾರ ಪರಿಹಾರನ ನೋಡ್ಕೊಂಡು ಅಲ್ಲಿ ದೋಷ ಇರ್ತಕ್ಕಂಥದ್ದನ್ನ ಸಂಪೂರ್ಣವಾಗಿ ನೋಡಬೇಕು ನಾನು. ಆ ದೋಷವನ್ನು ನೋಡಿ ಇಂಥ ದೋಷ ಅಂತಂದೇಳಿ ನಾನು ಬಿಡಿಸಿ ಹೇಳ್ಬೇಕು ಅವ್ರಿಗೆ.
ಓಕೆ,
ಇನ್ನು ಹದಿನೈದು ನಿಮಿಷ ತಗೊಳುತ್ತೆ.
ಇರಲಿ, ಅದು ನೆಕ್ಸ್ಟು ಇಷ್ಟು ವಿಚಾರ ಇಷ್ಟು ಕರೆಕ್ಟಾಗಿ ಬಂತು ಇವ್ರದ್ದು. ಮತ್ತು ಇವ್ರದ್ದನ್ನು ನೋಡ್ಸಿದ್ರಿ ನೀವು.
ಹೌದೌದು, ಇವ್ರದ್ದು ಇವ್ರದ್ದು ಚೆಕ್ ಮಾಡೋಣ. ಏನಪ್ಪ ಹೆಸರು? ಇಂದ ಇನ್ನೊಂದು ಎರಡು ಸಾರಿ ಹಾಕ್ಬಿಡು. ಹ್ಞೂ, ಸಾಕು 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 ಸಾಕು. ಇಲ್ಲಿ ಅವರು ಕರಿ ಕವಡೆ ಬಿಳಿ ಕವಡೆ ಹಾಕಿರ್ತಕ್ಕಂಥದ್ದು.
ಹ್ಞೂ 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 ನಂಬರ್
ಇದು ಎಷ್ಟು? ಹಾಂ, ಕರಿ ಕವಡೆ ಎಷ್ಟು ಹಾಕಿದ್ದಾರೆ? ಇದು ನವದುರ್ಗಿಯರು, ಇದು ಬಂದು ಸಪ್ತ ಮಾತೃಕೆಯರು. ಏಳು ಇಟ್ಕೊಂಡಿರ್ತೀನಿ.
ಹ್ಞೂ
ಏಳು ಕವಡೆನ ಸಪ್ತ ಮಾತೃಕೆಯರು ಅಂತ ಕರಿತೀನಿ, ಒಂಬತ್ತು ಕವಡೆನ ನವದುರ್ಗಿಯರು ಅಂತ ಕರಿತೀನಿ. ಇವೆರಡೂ ಸೇರಿ ಹದಿನಾರು ಆಯಿತು. ಹದಿನಾರು ಲೋಕ, ಹದಿನಾರು ದೇವ್, ಒಂದು ದೇವರಿಗೆ ಹದಿನಾರು ಸೂಕ್ಷ್ಮ ಶರೀರ, ಹದಿನಾರು ಕಳೆಗಳು ಅಂತ ಇರುತ್ತೆ. ಒಂದು ಸಾರಿಗೆ ಹದಿನಾರು ಲೋಕವನ್ನು ಸಂಚಾರ ಮಾಡೋಂಥ ಶಕ್ತಿ ದೇವರುಗಳಿಗಿದೆ ಅಂತ ನಾನು ತಿಳ್ಕೊಂಡಿರ್ತಕ್ಕಂಥ ವಿಚಾರ. ನಾನು ಈ ಈ ತ ಈ ದೇವರುಗಳನ್ನ ಮುಂದೆ ಇಟ್ಕೊಂಡು ನಾನು ಕವಡೆ ಅನ್ನೋದಕ್ಕಿಂತನೂ ಆ ದೇವರುಗಳು ಅಂತ ನಾನು ಭಾವಿಸ್ತೀನಿ. ಸಪ್ತ ಮಾತೃಕೆಯರು ಇವು ಈ ಕವಡೆಗಳನ್ನ ಎಷ್ಟು ಸಾರಿ ಹಾಕ್ತಾರೋ ಅದೆಷ್ಟೆಷ್ಟು ಬೀಳುತ್ತೋ ಬರ್ಕೊಂಡಿರೋಂಥದ್ದು ಇದು. ಮತ್ತು ನವದುರ್ಗಿಯರು ಕರಿ ಕವಡೆಗಳು, ಇದು ಶಿವ ಕವಡೆ ಅಂತ ಕರಿತೀನಿ. ನವದುರ್ಗಿಯರ ಹೆಸರಲ್ಲಿ ಒಂಬತ್ತು ಕವಡೆ ಇಟ್ಕೊಂಡು ಅದನ್ನು ಎಷ್ಟು ಸಾರಿ ಹಾಕಿದ್ದಾರೆ ಅದನ್ನೆಲ್ಲ count ಮಾಡ್ಕೊಂಡಾಗ ಅದರಲ್ಲಿ ಬರೋಂಥ ರಿಸಲ್ಟೇ ತಾಂಬೂಲದ ಸಂಖ್ಯಾಶಾಸ್ತ್ರದಲ್ಲಿ ಏನೇನು ಏರುಪೇರು ಇರುತ್ತೆ ಅನ್ನೋದ್ರ ಬಗ್ಗೆ ನಾವು ಕ್ಯಾಲ್ಕುಲೇಷನ್ ಹಾಕ್ಕೊಂಡು ಆ ಶಾಸ್ತ್ರನ ಸರ್ಚ್ ಮಾಡಿರ್ತಾರೆ ಲೆಕ್ಕಾಚಾರದಲ್ಲಿ. ಅವರಲ್ಲಿ ಯಾವುದು ಮಿಸ್ಟೇಕ್ ಬರುತ್ತೆ, ಯಾವುದು ಸರಿ ಬರುತ್ತೆ, ಮತ್ತು ಎಲ್ಲ ಕರೆಕ್ಟಾಗಿ ನಾನು ಹೇಳಿದ್ರು ಕೂಡ ಎಲ್ಲ ಅವ್ರ ಬ್ಯಾಗ್ದಲ್ಲಿ ಎಷ್ಟೆಷ್ಟಿದ್ದಾವೆ count, ಎಲೆ ಅಡಿಕೆ, ನಿಂಬೆಹಣ್ಣು, ಬಾಳೆಹಣ್ಣು, ಊದ್ಕಡ್ಡಿ, ಕರ್ಪೂರ ಏನೇನು ಇದ್ದರೂ ಕರೆಕ್ಟಾಗಿ ಬಂದರೂ ಕೂಡ ಕೆಲವುದ್ರಲ್ಲಿ ಕೆಲವು ಅಂಕೆಗಳು ಬಂದಿರ್ತದೆ. ಈಗ ಐದು, ಮೂರು, ಮತ್ತು ಎಂಟು ಇಂಥದ್ದು ಬಂದಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಯಾಕೆ ಬರಬೇಕು, ಎಷ್ಟು ಬರಬೇಕು, ಎಷ್ಟು ಬರಬಾರ್ದು ಅನ್ನೋದಿರ್ತದೆ.
ಹ್ಞೂ
ಅಷ್ಟು ಆ ಥರ ನಾನು ಕ್ಯಾಲ್ಕುಲೇಷನ್ ಹೇಳಿ ನಾನು ಚೆಕ್ ಮಾಡಿದಾಗ ಅವ್ರಿಗೆ ಆ ಥರ ಸಮಸ್ಯೆ ಸೂಚಿಸ್ತಾ ಇರ್ತದೆ.
ಹ್ಞೂ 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 ಹ್ಞೂ
ಈಗ ಇವ್ರದ್ದು ಇವ್ರು ಹಾಕಿರೋ ಪ್ರಕಾರ
ಹ್ಞೂ
ಇಲ್ಲಿ ತಗೊಳ್ಳಿ,
ಹ್ಞೂ
ಇಲ್ಲಿ ಅವ್ರು ತಂದಿರ್ತಕ್ಕಂಥ ಪೂಜೆ ಸಾಮಗ್ರಿಗಳು ಇವರ.
ಹ್ಞೂ
ಇಲ್ಲಿ ಆ ಅಂದರೆ ಅಡಿಕೆ,
ಹ್ಞೂ ಐದು. ಅದನ್ನು ಚೆಕ್ ಮಾಡಿಬಿಡ ನನಗೆ.
ಎ ಅಂದರೆ ಎಲೆ.
ಹ್ಞೂ ಓಪನ್ ಮಾಡಿ ಸರ್, ಓಪನ್ ಮಾಡಿ.
ನೋಡ್ಕಪ್ಪ,
ನೀವು ಇದಕ್ಕೆ ಮೊದಲೇನಾದ್ರು ಲೆಕ್ಕ ಹಾಕಿದ್ರಾ? ನೀವೇನು ಲೆಕ್ಕ ಹಾಕಿದ್ರಾ? ಇದೇ ಫಸ್ಟ್ ನೀವೇ ಓಪನ್ ಮಾಡ್ತಾ ಇರೋದಲ್ಲ, ಮಾಡಿ. ಸ್ವಲ್ಪ ಸ್ಪೀಡಾಗಿ ತೆಗೀರಿ.
ಫಾಸ್ಟ್ ಫಾಸ್ಟಾಗಿ ನಮ್ಮ ಹುಡುಗ ಕೈಲಿ ಕೊಟ್ಬಿಡ್ತು ನೋಡಿ. ನಮ್ಮ ಹುಡುಗ ಏನು
ಅಡಿಕೆ ಐದು ಐದು
ಅಡಿಕೆ ಐದು ಇದೆಯಾ?
ಕ್ಯಾಮ್ರಾ ಇಡಿ. ಹ್ಞೂ,
ಹಾಂ, ತೋರಿಸು. ಹಾಂ, ಓಕೆ
ಇಲ್ಲಿ ಹಾಕಿ, ಇಲ್ಲಿ ಹಾಕು.
ಓಕೆ. ಇಲ್ಲಿ ಹ್ಞೂ ಅಡಿಕೆ ಐದು. ಓಕೆ, ಐದು.
ಅಡಿಕೆ ಆ ಅಂತ ಬರ್ದಿದ್ದೀನಿ, ಅಡಿಕೆ.
ಹಾಂ, ನೆಕ್ಸ್ಟು ಹಾಕಿ.
ಇಲ್ಲಿ ಟಿಕ್ ಮಾರ್ಕ್ ಹಾಕ್ಬೋದಾ? Tick mark.
ಆರು ಎಂಟು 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 ಇದಾವೆ.
ಎಷ್ಟು? ಎಂಟಾ?
ಹಾಂ, ಇಲ್ಲಿ ಎ ಅಂತ ಬರ್ದಿದ್ದೀನಿ, ಎಲೆ ಎಂಟು.
ಎಲೆ ಎಂಟು. ಓಕೆ,
ಎರಡು ನಾಲ್ಕು ಆರು ಎಂಟು.
ಕರೆಕ್ಟ್ ಇದೆಯಾ ಎಂಟು? ಓಕೆ.
ಟಿಕ್ ಮಾರ್ಕ್ ಹಾಕ್ಬೋದಾ?
ಹ್ಞೂ ಹ್ಞೂ ನೆಕ್ಸ್ಟು ಕಡ್ಡಿ.
ಕಡ್ಡಿ, ಹಾಂ, ಸಾಮ್ರಂಗ್ ಕಡ್ಡಿ ಆರು ಇರಬೇಕು ಅಂತ ಹೇಳ್ತಿದೆ.
ಹಾಂ, ಸಾಂಬ್ರಾಣಿ ಕಡ್ಡಿ. ಹಾಂ, ಓಪನ್ ಮಾಡಿ ಅದು. ಹ್ಞೂ ಹ್ಞೂ
ಹ್ಞೂ ಖಾಲಿ.
ಆರು ಇದೆಯಾ? ಸೊ ಇಲ್ಲೂ ಆರೇ ಇದೆ.
ಇಲ್ಲಿದೆ ಕಡ್ಡಿ, ಕಡ್ಡಿ ಕಾಲಮಲ್ಲಿ ಆರಿದೆ.
ಓಕೆ ಓಕೆ. ಹಾಂ, ನೆಕ್ಸ್ಟು ಕರ್ಪೂರ.
ಕರ್ಪೂರ ಬೆಳೆಗಳು ಎಂಟು ಬರ್ದಿದ್ದೀವಿ.
ಹ್ಞೂ ತೋರಿಸಿ ಹಂಗೆ, ಅಲ್ಲೇ ಅಲ್ಲೇ ಕಾಣಿಸುತ್ತೆ, ತೋರಿಸಿ
ಅದೊಂದೊಂದು ವೇಳೆ ಕಟ್ ಕಟ್ಟಾದರೆ ಎಕ್ಸ್ಟ್ರಾ ಬಂದಿರ್ಬೋದು.
ತೋರಿಸಿ.
ಕಟ್ಟಾದರೆ ಬೆಳ್ಳೆ ಕಟ್ಟಾದರೆ ಒಂದು ಎಕ್ಸ್ಟ್ರಾ ಇರೋ ಚಾನ್ಸಸ್ ಇರುತ್ತೆ.
ಕೊಡಿ. ಎರಡು ನಾಲ್ಕು
ಆದರೆ
ಆರು ಎಂಟು ಎಂಟಿದಾವೆ.
ಎಷ್ಟು? ಎಂಟಿದಾವ? ಓಕೆ. ಹ್ಞೂ ಅದಕ್ಕೆ ಪೀಸ್ ಆದರೆ ಡಬಲ್ ಆಗ್ತವೆ.
ಒಂದೊಂದು ಸಾರಿ ಕರ್ಪೂರಗಳಲ್ಲಿ ಈಗ ಪೀಸ್ ಆದರೆ ಡಬಲ್ ಆಗಿಬಿಡುತ್ತೆ. ಸದ್ಯಕ್ಕೆ ಪೀಸ್ ಆಗಿಲ್ಲ ನಮ್ಮ ಅದೃಷ್ಟಕ್ಕೆ, ಪೀಸ್ ಆಗಲಿಲ್ಲ, ಎಂಟಕ್ಕೆ ಎಂಟೇ ಇದ್ದಾವೆ.
ಓಕೆ, ಕರೆಕ್ಟ್ ಐತೆ. ಹಾಂ, ನೆಕ್ಸ್ಟು ಬಾಳೆಹಣ್ಣು.
ಹಾಂ, ಆಮೇಲೆ ಬಾಳೆಹಣ್ಣು, ಬಾಳೆಹಣ್ಣು
ಬಾಳೆಹಣ್ಣು ಇದೆಯಾ? ತೆಗೀರಿ.
ಬಾಳೆಹಣ್ಣು ಕಾಲಮಲ್ಲಿ ಹನ್ನೊಂದು ಇದ್ದಾವೆ.
ಹ್ಞೂ ಎಷ್ಟಿದೆ? ಓ, ಚೆಕ್ ಮಾಡಿ.
ಎರಡು ನಾಲ್ಕು ಆರು ಎಂಟು ಹತ್ತು ಹನ್ನೊಂದು.
ಹನ್ನೊಂದಾ? ಸರಿ ಇದೆಯಲ್ಲ?
ಹನ್ನೊಂದು.
ಇಲ್ಲಿ ಕೂಡ ನೀವು ಹನ್ನೊಂದು ಬರೆದಿದ್ದೀರ.
ಇಲ್ಲಿ ಬಾ ಅಂತ ಬರ್ದಿದ್ದೀನಿ, ಬಾಳೆಹಣ್ಣು ಹನ್ನೊಂದು.
ಓಕೆ. ನೆಕ್ಸ್ಟು ನಿಂಬೆಹಣ್ಣು. ನಿಂಬೆಹಣ್ಣು ತೋರಿಸಿ.
ಐದು.
ಐದವಲ್ಲ? ಐದು. ಸೊ ಇಲ್ಲೂ ಐದು ಇದೆ, ನಿಂಬೆಹಣ್ಣು ಐದು.
ನೀ ಅಂತ ಬರ್ದಿದ್ದೀನಿ, ನೀ ಅಂತ ಬರ್ದಿದ್ದೀನಿ, ನಿಂಬೆಹಣ್ಣು ಐದು.
ಓಕೆ, ಇವ್ರದ್ದೆಲ್ಲ ಕರೆಕ್ಟಾಗಿ ಬಂದೈತಲ್ಲ?
ಟಿಕ್ ಮಾರ್ಕ್ ಹಾಕ್ಬೋದಾ? ಅಲ್ಲಿ ಸಮಸ್ಯೆ ಈಗ ನಿಂಬೆಹಣ್ಣು ಅವ್ರದ್ದು ಸಮಸ್ಯೆ ಬಂತು, ನಿಂಬೆಹಣ್ಣು ಭೂಮಿಗೆ ಸಂಬಂಧಪಟ್ಟು ಸಂಬಂಧಪಟ್ಟು ಅಂತ ಹೇಳಿದೆ, ಆಯಿತಾ?
ಹೌದು ಹೌದು ಹೌದು. ಹ್ಞೂ
ಇಲ್ಲಿ ಎಲ್ಲ ಕರೆಕ್ಟಾಗಿ ಬಂದಿದೆ ಅಂತ ಕಳಿ.
ಹ್ಞೂ
ಆ ಬ್ಯಾಗ್ ಒಳಗಡೆ ಏನೇನಿದೆಯೋ ಎಷ್ಟೆಷ್ಟಿದೆಯೋ ಎಲ್ಲ ಕರೆಕ್ಟಾಗಿ ತೊಗೊಂಡಿದ್ದೀವಿ, ಪ್ರಶ್ನೆಗೆ ಬಂದಿದೆ.
ಹೌದು. ಹ್ಞೂ
ಆದರೆ ಇಲ್ಲಿ ಸಮಸ್ಯೆ ಹುಡ್ಕೋದು
ಹ್ಞೂ
ಎಂಟಿದೆಯಲ್ವಾ, ಎಂಟು ಬಂದು ಎರಡು ಸಾರಿ ಬಂದಿದೆ,
ಹ್ಞೂ ಓಕೆ, ಇಲ್ಲಿ ಡಬಲ್ ಜೋಡಿ. ಹಾಂ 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 ಹಾಂ.
ಹಾಂ ಡಬಲ್ ಜೋಡಿ ಬಂದಿದೆ.
ಓಕೆ ಓಕೆ.
ಇಲ್ಲಿ ಅಷ್ಟಮ ಸ್ಥಾನ ಎರಡು ಸಾರಿ ಯಾಕೆ ಬಂತು
ಹ್ಞೂ ಹ್ಞೂ
ಅಂತ ತಗೊತೀವಿ.
Okay okay.
ಇಲ್ಲಿ ಭೂಮಿಯಿಂದಲೇ ನಷ್ಟಪಟ್ಟಿದ್ದಾರೆ ಅಂತ ಲೆಕ್ಕ.
ಹ್ಞೂ ಹ್ಞೂ
ಭೂಮಿಯಿಂದಲೇ ನಷ್ಟಪಟ್ಟಿದ್ದಾರೆ, ಕೈ ಬಾಯಿ ಹತ್ತದಂಗೆ ತೊಂದರೆ ಆಗ್ತಿದೆ.
ಹ್ಞೂ ಹ್ಞೂ
ಎಲ್ಲಿ ನಷ್ಟ? ಭೂಮಿನಲ್ಲೇ ನಷ್ಟ.
ಹ್ಞೂ
ಭೂಮಿ ಇಲ್ಲಿ ದೋಷ ಆದರೆ ಇಲ್ಲಿ ದೋಷ ಅದಾಗ ಬಂದಿಲ್ಲ, ಜನಗಳಿಂದ ಬಂದಿದೆ ದೋಷ ಅಂತ ಹೇಳ್ತಿದ್ದೆ ಇಲ್ಲಿ.
ಹ್ಞೂ ಹೌದಾ? ಹಾಂ ಹಾಂ.
ಹಾಂ, ಜನಗಳಿಂದ ಮಾಟದೋಷ ಮಂತ್ರದೋಷಕ್ಕೆ ಸಂಬಂಧಪಟ್ಟಂಥ ದೋಷ.
ಓಕೆ ಓಕೆ. ಹ್ಞೂ
ಜನದ ಕಣ್ಣು ತುಂಬ ಇದೆ ವ್ಯಕ್ತಿ ಮೇಲೆ.
ಹ್ಞೂ ಹ್ಞೂ
ಚಿಕ್ಕ ವಯಸ್ಸೇ ಆಗಿರ್ಬೋದು, ವ್ಯವಹಾರ ಜ್ಞಾನ ಜಾಸ್ತಿ ಇದ್ದಾಗ ಅಲ್ಲಿ ವಯಸ್ಸನ್ನು ಲೆಕ್ಕ ಬರಲ್ಲ.
ಹ್ಞೂ ಹ್ಞೂ
ಈಗ ಎಷ್ಟೆಷ್ಟು ಚಿಕ್ಕ ಚಿಕ್ಕ ವಯಸ್ಸಲ್ಲಿ ಚಿಕ್ಕ ಚಿಕ್ಕ ವಯಸ್ಸಲ್ಲಿ ದೊಡ್ಡ ದೊಡ್ಡ ವ್ಯವಹಾರಗಳು ಕಟ್ಕೊಳಕ್ಕೆ ಹೋಗ್ತಾರೆ.
ಹೌದು.
ಇದೇನೋ ತುಂಬ ಬೆಳೀತಿದೆ, ಸ್ವಲ್ಪ ಎಳ್ಕೊಳ್ಳೋ ಹಿಂದಕ್ಕೆ ಕಾಲು ಎಳಿ ದಬ್ಬು ಅನ್ನು ಅಂತ.
ಹ್ಞೂ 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 ಹ್ಞೂ
ಯಾಕಂದರೆ ಯಾರೋ ಅಕಸ್ಮಾತ್ ಗೊತ್ತಿಲ್ಲದೆ ಇರ್ತಕ್ಕಂಥ ವ್ಯಕ್ತಿ ಫಾಸ್ಟಾಗಿ ನಡ್ಕೊಂಡು ಹೋಗ್ತಿದ್ರೆ ಅವನೇನೋ ದರ್ದ ಮೇಲೆ ಹೋಗ್ತಿದ್ದಾನೆ ಬಿಡಪ್ಪ ನಮ್ಗೆ ಯಾಕೆ ಬೇಕು ಅನ್ನೋಂಥ ಕಾಲ ಅದು ಬೇರೆ ಜನ.
ಹ್ಞೂ ಹ್ಞೂ
ನಮ್ಮ ಅಕ್ಕಪಕ್ಕದವರಾಗಲಿ ಅಥವಾ ನಮ್ಮ ಫ್ರೆಂಡ್ ಸರ್ಕಲ್ನಲ್ಲಾಗಲಿ ಅಥವಾ ನಮಗೆ ಸಹಿಸಲಾರ್ದವರಾಗಲಿ, ಅವ್ರು ಬಂದಾಗಲಿ ಬಳಗಾಗಲಿ ಇನ್ನೊಂದು ಮತ್ತೊಂದಾಗಲಿ, ನಮ್ಮನ್ನು ಸಹಿಸಲಾರ್ದವ್ರ ಕಣ್ಣಲ್ಲಿ ನಾವು ಬಿದ್ದರೆ ಕಾಲು ಎಳಿಬೇಕು ಅಂತ ಅವ್ರಿಗೆ ಅನಿಸ್ತಿರ್ತೈತೆ.
ಹ್ಞೂ ಹ್ಞೂ
ಆವಾಗ ಹೇಳ್ದೆ ಕಾಮಕ್ರೋಧ ಲೋಭ ಮೋಹ ಮದ ಮತ್ಸರಿಗಳಲ್ಲಿ ಯಾವ ಪಾಯಿಂಟ್ ಜಾಸ್ತಿ ಯಾವ ಮನುಷ್ಯನಿಗಿದೆಯೋ ಅವನಲ್ಲಿ ಕೆಟ್ಟ ಗುಣಗಳು ಅಂತೂ ಉದ್ಭವ ಆಗ್ತದೆ.
ಹ್ಞೂ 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 ಹ್ಞೂ
ಬೆಳೆಯೋರು ನೋಡಿದ್ರೆ ಸಹಿಸಲ್ಲ. ಆ ಸಹಿಸದೇ ಇದ್ದಾಗ ಏನಾಗ್ತದೆ, ಕಾಲು ಎಳೆಯೋ ಬುದ್ಧಿ, ಏನೋ ಒಂದು ದೋಷ ಮಾಡೋಂಥದ್ದು,
ಹ್ಞೂ
ಏನೂ ಬೇಕಿರಲ್ಲ. ಹೇಳ್ಬೇಕಂದ್ರೆ ಹುಂಚೆ ಮರದ ಈ ಕೆಲವು ಈ ನಾನು ಹೇಳುವಾಗ ಫಾಸ್ಟಾಗಿ ಹೇಳ್ಬಿಡ್ತೀನಿ, ಅದು ಏನೋ ಅನಾಹುತ ತರ್ತದೋ ಏನೋ ಗೊತ್ತಿಲ್ಲ ಜನಗಳಿಗೆ. ಆದರೆ ಕಂಟ್ರೋಲಲ್ಲಿ ಇದ್ದುಕೊಂಡು ಹೇಳ್ಬೇಕಂದ್ರೆ ಸಿಂಪಲ್ಲಾಗಿ ಕರಿ ಬಟ್ಟೆನಲ್ಲಿ ಹುಂಚೆ ಮರದ ಭಜನ್ಕೆ ಅಂತ ಬರ್ತದೆ.
ಹ್ಞೂ ಹ್ಞೂ
ಹುಂಚೆ ಮರದ ಭಜನ್ಕೆ ಕರಿ ಬಟ್ಟೆನಲ್ಲಿ ಕಟ್ಟಿ ಇನ್ನೊಂದು ವಸ್ತುವಿದೆ ಈಸಿಯಾಗಿ ಸಿಗೋದು, ಮನೆಗಳಲ್ಲಿ ಸಿಗೋಂಥ ವಸ್ತುವೇ. ಆ ವಸ್ತುನ ಎರಡೇ ಮಿಕ್ಸ್ ಮಾಡಿ ಮನೆಯಲ್ಲಿ ಈಶಾನ್ಯ ಮೂಲೆಯಲ್ಲಿ ಪಾಯಕ ಟಚ್ ಆಗೋ ಥರ ಇಟ್ಟರೆ ಅವ್ರ ಮನೆಯಲ್ಲಿ ಕಾಸು ನೀರಾಗಿ ಖರ್ಚಾಗಿ ಕಾ ಹಾಳಾಗ್ತದೆ, ತಲೆ ಮೇಲೆ ಸಾಲ ಬರ್ತದೆ.
ಹ್ಞೂ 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 ಹ್ಞೂ
ಸಿಂಪಲ್ ಹುಣಸೆ ಮರ. ಈ ತೆಲುಗಲ್ಲಿ ಏನು ಹೇಳ್ತಾರೆ ಅಂದರೆ ಅದನ್ನು ಚಿಂತಮಾನೋ ಚಿಂತ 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 ತೆಚ್ಚೆ ಅಂತ.
ಹ್ಞೂ
ಈಗ ಶ ಹುಣಸೆ ಹಣ್ಣನ್ನು ಎಲ್ಲರೂ ನೋಡು ಆ ಥರ ಒಡೆದು ಬೀಜ ತೆಗೆದಾದ್ಮೇಲೆ ಈ ಕಪ್ಪಿರೋದನ್ನ ಈ ಥರ ಮಾಡ್ತಾರೆ, ಬಿಳಿ ಇರೋದನ್ನ ಆಚೆ ಹಾಕ್ತಾರೆ. ಕೇಳಿದ್ರೆ ಯಾಕಂದರೆ ಹುಳ ಬೀಳ್ದಿರ್ತೈತೆ ಅಂತ. ಅದರ ಲಾಜಿಕ್ ಬೇರೆ ಇದೆ.
ಹ್ಞೂ ಹ್ಞೂ
ಹುಣಸೆ ಹಣ್ಣು ಚಿಂತೆ ತರ್ತೈತೆ ಕುಟುಂಬದಲ್ಲಿ ಅಂತ.
ಹ್ಞೂ
ಕರಿ ಎಳ್ಳು ಯಾರು ಮನೇಲಿ ಇಟ್ಕೊಳ್ಳಲ್ಲ. ಕರಿ ಎಳ್ಳು ಬಣ್ಣ ಹೆಂಗಿದೆಯೋ ಹುಣಸೆ ಹಣ್ಣದ್ದು ಹಣ್ಣಿನ ಬಣ್ಣ ಹಂಗೆ ಇರ್ತದೆ. ಆ ಬಣ್ಣ ಶನಿಮಾತ್ಮನನ್ನು ಹೋಲಿಕೆ ಮಾಡ್ತದೆ. ಅದಕ್ಕೆ ಶನಿ ಶನಿಮಾತ್ಮನ ಅಂಶ ಇರುತ್ತೆ ಅದರಲ್ಲಿ ಅಂತಂದೇಳಿ ಹುಣಸೆ ಹಣ್ಣು ಒಡೆದು ಬೀಜ ತೆಗೆದು ಈ ಥರ ಮೆತ್ತಿಸಿ ಇಡ್ತಾರೆ. ತಿಳಿದಂಥವ್ರು ಈ ಥರ ಮೆತ್ತಿಸಿ ಇಟ್ಟರೆ ಅದರಲ್ಲಿ ಶನಿ ಪ್ರಭಾವ ಇರೋಲ್ಲ, ಚಂದ್ರ ಪ್ರಭಾವ ಬರುತ್ತೆ. ಆ ಬಿಳಿದು ಬರುತ್ತಲ್ಲ ಹುಣಸೆ ಒಳಗಡೆ, ಹಾಂ ಹಾಂ ಅದನ್ನು ತೆಗೆದು ಬಿಳಿ ಲೇಹ ಇರುತ್ತೆ, ಬಿಳಿ ಲೇಯರು, ಆ ಬಿಳಿ ಲೇಯರ್ನ ಉಲ್ಟಾ ಮಾಡಿ ಹಿಂಗೆ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಹಾಕ್ತಾರೆ.
ಹ್ಞೂ ಹೌದು, ಉಪ್ಪು, ಹಾಂ, ಬೀಜ.
ಎಷ್ಟೇ ನಿಧಾನ ಆದರೂ ಹಿರೀಕರು. ಹಿಂಗೆ ಕೆಲವು ಕೆಲವು ವಸ್ತುಗಳಲ್ಲೇ ನೆಗೆಟಿವ್ ಎನರ್ಜಿ ಇದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಈ ನೆಗೆಟಿವ್ ಎನರ್ಜಿಗಳಲ್ಲಿ ಯಾವ್ಯಾವುದ್ರಲ್ಲಿ ಏನೇನು ಇದೆ ಅಂತ ಕಂಡುಹಿಡಿಯೋದೇ ತಂತ್ರವಿದ್ಯೆಗಳು ಮತ್ತು ಭೂತವೈದ್ಯದಲ್ಲಿ ಬರೋಂಥ ಭಾಗಗಳು.
ಹ್ಞೂ
ಇದನ್ನು ಕಂಡುಕೊಂಡಾಗ ಈ ತಂತ್ರವಿದ್ಯೆಗಳು ಮಾಡೋರು ಏನು ಮಾಡ್ತಾರೆ ಅಂದರೆ ಆ ಸೀಕ್ರೆಟ್ನ ಯಾರಿಗೋ ಬೇಕಾದ್ರೂ ಸಿಂಪಲ್ಲಾಗಿ ಹೇಳ್ಕೊಟ್ಬಿಡ್ತಾರೆ, ಹಿಂಗೆ ಮಾಡಿ ಅಂತ.
ಓಕೆ, ಅದ್ರ ನೆಕ್ಸ್ಟ್ ನಾವು ವಿಡಿಯೋಗಳಲ್ಲಿ ಅದ್ರ ಬಗ್ಗೆ ಮಾತಾಡೋಣ. ಸೊ ಇವ್ರದ್ದು ಏನು ತೊಂದರೆಗೋಸ್ಕರ ಬಂದವ್ರೆ?
ಹಾಂ, ಇವ್ರದ್ದು ಶತ್ರುದೋಷ, ಶತ್ರುದೋಷ.
ಹೌದಾ? ಸೊ ಇದಕ್ಕೇನು ಪರಿಹಾರ ನಿಮಗೆ ಕಾಣಿಸ್ತಾ ಇದೆಯಾ?
ಇವ್ರ ಭೂಮಿ ಇವ್ರ ಭೂಮಿ
ನಿಮಗೆ ಇದ್ರದ್ದು ಪರಿಹಾರ ಏನಾದರೂ ಸೂಚನೆ ಗೊತ್ತಾಗ್ತಾ ಇದೆಯಾ?
ಹಾಂ ಪರಿಹಾರ ಸೂಚನೆ ಗೊತ್ತಾಗ್ತಿದ್ದು ಇವ್ರಿಗೆ. ಶುದ್ಧೀಕರಣ ಅಂತ ಬರೋದು ಇವ್ರು ಚೆನ್ನಾಗಿ ಏಳಿಗೆ ಆಗಬೇಕಾದ್ರೆ ಈಗ ಏಳಿಗೆ ಇಲ್ಲ, ಏನಿಲ್ಲ, ಎಲ್ಲ ಲಾಸಲ್ಲಿದ್ದಾರೆ.
ಹ್ಞೂ
ಒಂದಷ್ಟು ದುಡ್ಡು ಕರಿ ಮೂಟೆ ತಲೆ ಮೇಲೆ, ಅಂದರೆ ಬಿಳಿ ಮೂಟೆ ಅಂದರೆ ಲಾಭ, ಕರಿ ಮೂಟೆ ಅಂದರೆ ನಷ್ಟ.
ಹ್ಞೂ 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 ಹ್ಞೂ
ಅದು ಎಷ್ಟಾದರೂ ಕರಿ ಮೂಟೆ ಎಷ್ಟಿದೆ ಅಂತಂದು ಒಂದು ಲೆಕ್ಕ ಮಾಡಿಕೊಂಡ್ರೆ ಕಷ್ಟಕರವಾದ ತೂಕ ಇದೆ ತಲೆ ಮೇಲೆ.
ಹ್ಞೂ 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 ಓಕೆ, ಸಾಲ ಇದೆ.
ಋಣಶೇಷ, ಋಣಶೇಷ ಹೌದು, ಋಣಶೇಷ ಅಂದರೆ ಸಾಲನೇ. ಶತ್ರುಶೇಷ ಋಣಶೇಷ ಎರಡೂ ಇದೆ ಇಲ್ಲಿ.
ಹ್ಞೂ ಹ್ಞೂ
ಅದು ಹೆಚ್ಚಾಗಿ ಬಂದಿದ್ದು ಭೂಮಿಯಿಂದ ನಷ್ಟ ಒಂದಷ್ಟು, ಶತ್ರುಗಳಿಂದ ಅಷ್ಟು ಬಂದಿದ್ದು ನಷ್ಟ.
ಹ್ಞೂ
ಶತ್ರುಶೇಷ ಋಣಶೇಷ ಎರಡೂ.
ಓಕೆನಾ ಇವರೇ? ಕರೆಕ್ಟಾ? ಅದೇ ಥರದ್ದೇ ಸಮಸ್ಯೆ.
ಹ್ಞೂ
ಓಕೆ, ಸೊ ಓಕೆ, ಇದೊಂದು ವಿದ್ಯೆನ ತಿಳಿಸಿದ್ದೀರ ನಮ್ಮ ವೀಕ್ಷಕರು. ಯಾಕಂದರೆ ಈ ಒಂದು ಏನು ಅವ್ರು ತೊಗೊಂಬರ್ತಾರೆ ಐಟಮ್ಸು, ಅವು ಎಷ್ಟಿರ್ತವೆ ಅದ್ರ ಮೇಲೆ ನೀವು ಅವ್ರದ್ದು ಸಮಸ್ಯೆನ ಪತ್ತೆ ಮಾಡಿ ಸೊ ಅದಕ್ಕೆ ಏನು ಪರಿಹಾರ ಅಂತ ಸೂಚಿಸ್ತಾ ಇದ್ದೀರಾ.
ಹಾಂ ಹ್ಞೂ ಹೌದು.
ಸೊ ಇದೊಂದು ವಿದ್ಯೆ ತುಂಬ ಚೆನ್ನಾಗೈತೆ.
ಹ್ಞೂ
ಸೊ ನೆಕ್ಸ್ಟ್ ಇದು ಯಾವ ಥರದ ವಿದ್ಯೆ ಇದ್ರ ಬಗ್ಗೆ ಮಾತಾಡೋಣ. ಸೊ ಈಗ ಇವ್ರದ್ದು ಪರಿಹಾರ ಮಾಡಿಕೊಟ್ಬಿಡಿ.
ಹಾಂ, ನಮಸ್ಕಾರ ನಮಸ್ತೆ.
ಓಕೆ, ನಮಸ್ಕಾರ.